ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಸಾಂಬಾರು ಪುಡಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸಾಂಬಾರು ಪುಡಿನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಸಾಂಬಾರು ಪುಡಿಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನೆಲ್ಲನೂ 2 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಸ್ಕೊಂಡಿದ್ದೀನಿ. ಬ್ಯಾಡಗೆ ಮೆಣಸು, ಗುಂಟೂರು ಮೆಣಸು, ಗಿಡ್ಡ ಮೆಣಸು, ಧನ್ಯ, ಜೀರಿಗೆ, ಸಾಸಿವೆ, ಮೆಂತ್ಯ, ಹೆಸರುಕಾಳು, ಕಡಲೆಕಾಳು, ತೊಗರಿಬೇಳೆ, ಕಡಲೆಬೇಳೆ, ಚಕ್ಕೆ, ಲವಂಗ, ಕಾಳುಮೆಣಸು, ಕರಿಬೇವಿನ ಸೊಪ್ಪು ಇವೆಲ್ಲವನ್ನು ಚೆನ್ನಾಗಿ 2 ದಿನ ಬಿಸಿಲಲ್ಲೇ ಒಣಸ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಹಿಂಗೊಂದು ಬಿಟ್ಟು ಇನ್ನೆಲ್ಲವನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಸ್ಕೊಂಡಿದ್ದೀನಿ. ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಸ್ಕೊಂಡು ಪುಡಿ ಮಾಡೋದ್ರಿಂದ ಜಾಸ್ತಿ ಹೊತ್ತು ಹುರಿಬೇಕಾಗಿಲ್ಲ, ಮತ್ತು ಸಾಂಬಾರು ಪುಡಿನೂ ಜಾಸ್ತಿ ದಿನ ಬಾಳಿಕೆನೂ ಬರುತ್ತೆ ಮತ್ತು ಹುಳನೂ ಆಗೋದಿಲ್ಲ. ಈಗ ಹುರ್ಕೊಳ್ತಾ ಇದ್ದೀನಿ ಎಲ್ಲ ಐಟಮ್ಸ್ನು. ಮೊದಲಿಗೆ ದಪ್ಪ ತಳ ಇರುವಂಥ ಬಾಣಲಿನ ಇಟ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. 1/4 kg ಆಗೋಷ್ಟು ಜೀರಿಗೆನ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಕಡಲೆಕಾಳು 100 ಗ್ರಾಮ್ ಹಾಕ್ಕೊಂಡು ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇದಕ್ಕೆ ಕಡಲೆಬೇಳೆಯನ್ನು ಹಾಕೋಕೆ ಹೋಗಿಲ್ಲ ನಾನು. ಕಾಳು ಮೆಣಸು 100 ಗ್ರಾಮ್ ಹಾಕ್ಕೊಂಡು ಹುರ್ಕೊಂಡು ಎತ್ತಿಟ್ಟಿದ್ದೀನಿ. ಈಗ ತೊಗರಿಬೇಳೆನ 100 ಗ್ರಾಮ್ ಅಷ್ಟು ತಗೊಂಡು ಹುರಿತಾ ಇದ್ದೀನಿ. ಉದ್ದಿನಬೇಳೆ 100 ಗ್ರಾಮ್ ಅಷ್ಟು ತಗೊಂಡು ಹುರಿತಾ ಇದ್ದೀನಿ. ಉದ್ದಿನಬೇಳೆ ಜಾಸ್ತಿ ಹೊತ್ತು ಹುರಿಯೋಕ್ಕೇನು ಹೋಗಬೇಡಿ. ಈಗ ಹೆಸರು ಕಾಳನ್ನ 100 ಗ್ರಾಮ್ ಅಷ್ಟು ತಗೊಂಡು ಹುರಿತಾ ಇದ್ದೀನಿ. 100 ಗ್ರಾಮ್ ಸಾಸಿವೆನ ಹಾಕ್ಕೊಂಡು ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಮೆಂತ್ಯನ 50 ಗ್ರಾಮ್ ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಕೆಂಪು ಮಾಡೋದೇನು ಬೇಡ. ಚಕ್ಕೆನ 10 ಗ್ರಾಮ್ ಅಷ್ಟು ತಗೊಂಡಿದ್ದೀನಿ. ಲವಂಗನೂ 10 ಗ್ರಾಮ್ ತಗೊಂಡಿದ್ದೀನಿ. ಇದೆರಡನ್ನೂ ಜೊತೆಯಲ್ಲೇ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಈಗ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪು 1 ಕಟ್ ತಗೊಂಡಿದ್ದೀನಿ ನಾನು. ಈಗ ಕೊತ್ತಂಬರಿ ಕಾಳನ್ನ 3/4 kg ಅಷ್ಟು ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಈಗ ಗುಂಟೂರು ಮೆಣಸಿನ್ಕಾಯಿ 1/4 kg ಆಗೋಷ್ಟು ತಗೊಂಡು ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಗಿಡ್ಡ ಮೆಣಸಿನ್ಕಾಯಿ 200 ಗ್ರಾಮ್ ಅಷ್ಟು ತಗೊಂಡು ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. 3/4 kg ಆಗೋಷ್ಟು ಬ್ಯಾಡಗೆ ಮೆಣಸಿನ್ಕಾಯಿ ತಗೊಂಡು ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗ ಕೊನೆಯಲ್ಲಿ ಅರಿಶಿನ ಕೊಂಬು 50 ಗ್ರಾಮ್ ಅಷ್ಟು ತಗೊಂಡು ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. SSPದು ಇಂಗನ್ನ ಹಾಕ್ಕೊತಾ ಇದ್ದೀನಿ ನಾನು. ಪುಡಿನ ಹಾಕಕ್ಕೆ ಹೋಗಬೇಡಿ, ಈ ಥರ ಉಂಡೆ ಉಂಡೆ ಇರೋದು ಹಿಂಗನ್ನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದಿಷ್ಟನ್ನು ಚೆನ್ನಾಗಿ ತಣ್ಣಗಾಗೋಕ್ಕೆ ಬಿಡ್ಕೊಂಡು ನಂತರ ಒಂದು ಬಕೆಟಿಗೆ ಹಾಕ್ಕೊತಾ ಇದ್ದೀನಿ. ಒಂದು ದೊಡ್ಡ ಬಕೆಟ್ ಆಗುವಷ್ಟು ಫುಲ್ ಆಗಿದೆ. ಇದನ್ನು ತಗೊಂಡೋಗಿ ನಾನು ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ನಾನು ಒಂದು ವರ್ಷಕ್ಕಾಗುವಷ್ಟು ಪುಡಿನ ಮಾಡ್ಕೊಂಡು ಇಟ್ಕೊಂಡಿರೋದು. ಈಗ ಬಿಸಿ ಇದೆ ಅಂತ ಹೇಳ್ಕೊಂಡು ಆರಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಆರಿದ್ರ ಮೇಲೆ ಡಬ್ಬಿನಲ್ಲಿ ತುಂಬಿಟ್ಕೊಬೇಕು. ಈ ಸಾಂಬಾರು ಪುಡಿ ತರಕಾರಿ ಸಾಂಬಾರಿಗೂ ಹಾಕ್ಕೊಳ್ಬೋದು, ಚಿಕನ್ ಮಟನ್ ಸಾರಿಗೂ ಹಾಕ್ಕೊಳ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಸಾಂಬಾರು ಪುಡಿನ ಹೇಗೆ ಮಾಡೋದಂತ. Thank you for watching.